ಸಿಹಿ ನೀರಾಗಿದ್ದಿದ್ರೆ ಜಗತ್ತಿಗೆ ಯಾವತ್ತೂ ಕೂಡ ನೀರಿನ ಸಮಸ್ಯೆನೇ ಇರ್ತಿರ್ಲಿಲ್ವಲ್ಲ ಅಂತ ಒಂದು ಆಲೋಚನೆ ಬರ್ತದೆ. ಅದೇ ರೀತಿ ಮುಂದೆ ಒಂದು ತೋಟಕ್ಕೆ ಹೋದಾಗ ಗುಲಾಬಿ ಹೂವನ್ನು ನೋಡ್ತಾನೆ. ಗುಲಾಬಿ ಸುಂದರವಾಗಿದೆ, ಆದರೆ ಇದರಲ್ಲಿ ಮುಳ್ಳಿದೆಯಲ್ಲ ಅಂತಂತಾನೆ. ಆವಾಗ ಅವೆಲ್ಲವೂ ತಿರುಗಿ ಹೇಳ್ತಾವಂತೆ, ಓ ಯಾವಾಗ ಸಾರ್ಥಕ ಆಗ್ತದೆ ಅಂತ ಹೇಳಿದ್ರೆ, ನೀವು ಹುಳುಕನ್ನ ನೋಡೋದಂತಹ ಧನಾತ್ಮಕ ಅಂಶ ಸ್ವೀಕರಿಸಿ ಜೀವನದಲ್ಲಿ ಯಾವ ರೀತಿ ಮುಂದೆ ಅದಕ್ಕಿಂತ ಧನ್ಯ ಆ ಎಲ್ಲ ಅಂಶಗಳು ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಇದ್ದಿದ್ದೇ ಆಗಿದೆ. ಸಹಜವಾದ ಸಹಬಾಳ್ವೆ ಇದ್ರೆ ಯಾವುದೇ ರೀತಿಯ ಆದರೆ ಆ ನಿಟ್ಟಿನಲ್ಲಿ ಆದರೂ ನಮ್ಮ ಅಂತ ನನಗನ್ನಿಸ್ತದೆ. ಇಂಗ್ಲೀಷಲ್ಲಿ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲಿ ಅದನ್ನ ಅದರ ಅರ್ಥ ಏನಂತ ಹೇಳಿದ್ರೆ, ಮನೋಭಾವನೆಗಳು ನಮ್ಮ ಜೀವನದ ಉದ್ಧಾರ ಆಗ್ತದೆ, ಸಮಾಜಕ್ಕೆ ಹೇಳ್ಕೊಡ್ತಕ್ಕಂಥ ನಮ್ಮ ಪಥದಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಜೊತೆಗೆ ಆ ನಂತರ ನೈತಿಕತೆಯನ್ನ ಅನಿಸಿಕೆ ಆಗ್ತದೆ ಅಂತ ನಮ್. ಅದೇ ರೀತಿ ನಮ್ಮನ್ನ ಟೀಕೆ ಮಾಡಬಾರ್ದು